Mummy, papa,
Come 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 come.
ಕಂದ ಬಾ.
ಏನದು?
ನನಗೆ ಡ್ರೆಸ್ ಬೇಕು.
ಸರಿ ತಗೋ, ಹಾಗಾದ್ರೆ ಅದರಲ್ಲೇನಿದೆ?
ಹಾ.
ಇದು ಸೋಲ್ಡ್ ಔಟ್ ಆಗಿದೆ.
ಓ
ಓ, ಸೋಲ್ಡ್ ಔಟ್ ಆಗೋಕ್ಕೂ ಮುಂಚೆ ಯಾಕೆ ಹೇಳಲಿಲ್ಲ?
ಮರ್ತೋಗಿದ್ದೆ.
ಸರಿ, ಒಂದು ಕೆಲಸ ಮಾಡೋಣ, ನಾವು ಈ ಡ್ರೆಸ್ಗಿಂತ ಒಳ್ಳೆ ಡ್ರೆಸ್ನ ಪರ್ಚೇಸ್ ಮಾಡೋಣ.
ಕೊಡಿ.
ಇಲ್ಲ, ನನಗಿದೆ ಡ್ರೆಸ್ ಬೇಕು.
ಹೌದಾ?
ಒಂದ್ ನಿಮಿಷ ಕೊಡಿ. ನಾನಿದನ್ನ ಮಾಡ್ತೀನಿ, ಸೇಮ್ ಟು ಸೇಮ್ ಮಾಡ್ಬೋದು ಇದನ್ನ. ಆದ್ರೆ ನಾಳೆ ಅಷ್ಟ್ರಲ್ಲಿ ಆಗಲ್ಲ.
ನಿಮ್ಮಮ್ಮ ಇದ್ದಾಳಲ್ಲ, ಪ್ಲೀಸ್ ಅನುಪಮ ಅವರೇ, ನೀವು ಇದನ್ನೆಲ್ಲ ಮಾಡಕ್ಕಿಡಕ್ಕೆ ಹೋಗಬೇಡಿ. ಹಬ್ಬದ ಸಮಯ ಇದು, ನಾವು ತಯಾರಿ ಮಾಡಬೇಕು, ಗೊತ್ತಾಯ್ತಾ?
It's okay mummy.
ನಾನ್ ಮಾಡ್ಕೊಡ್ತೀನಿ ಕಂದ, ಸೇಮ್ ಟು ಸೇಮ್ ಮಾಡ್ಕೊಡ್ತೀನಿ. ಆದ್ರೆ ಒಂದು, ನೀನಿದನ್ನ ಮಕರ ಸಂಕ್ರಾಂತಿಗಲ್ಲ, ವಸಂತ ಪಂಚಮಿಗೆ ಹಾಕ್ಕೋಬೋದು.